So if you want apology, yes, for all the congressmen, ಎಲ್ಲ Congress ಕಾರ್ಯಕರ್ತರಿಗೆ, for all the congressmen or who are people of any friends, there are many political party friends of India Alliance, they may be hurt, they may love me. I still, if you feel that I have done a mistake which I have not done, but still I am ready to apologize, seek your guidance on this issue. So
Sorry, I am sorry. ಏನ್ ಲವ್ ಗುರು Congress ಮೇಲೆ DK ಶಿವಕುಮಾರನ್ಗೆ. ಸಾರಿ ಕೇಳಿದ ತಕ್ಷಣ ಪಕ್ಷ ಕ್ಷಮಿಸ್ತದ. ಓಕೆ, ಈಗ DK Shivakumar ಸಾರಿನ Congress ಹೈಕಮಾಂಡ್ ಒಪ್ಪೋದಾದ್ರೆ, ಆಮೇಲೆ ಜನಗಳ ಓಟಿಂದ Congress ಪಕ್ಷ ಇರೋದು ನಿಜನೇ ಆಗಿದ್ದರೆ, ಜಾತಿ ತಾರತಮ್ಯದ ಬಗ್ಗೆ Congress ಗೆ ನಂಬಿಕೆ ಇಲ್ಲ, ಎಲ್ಲರೂ ಒಂದದಾದರೆ, ಈಗ DKshivakumar ಸಾರಿನ ಅಕ್ಸೆಪ್ಟ್ ಮಾಡಿದಿರಲ್ಲ, ಅಕ್ಸೆಪ್ಟ್ ಮಾಡಿದ್ರಂತಾನೆ ಅನ್ಕೊಂತೀವಿ ನಾವೆಲ್ಲ. ಯಾಕಂದ್ರೆ ಕಿತ್ತಾಗ್ತಾ ಇಲ್ಲ, ಭಯ ಬಂದಿದೆ. ಅಲ್ರಿ, ಗಾಂಧಿಯಲ್ಲಿ ಗಾಂಧಿನ ಕೊಂದೋರಿಲ್ಲಿ. ಆಮೇಲೆ ಒಂದ್ ವಿಚಾರ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. I am not against any ideology. ನಾನು ಪ್ರಪಂಚದಲ್ಲಿ ಯಾವುದೇ ಐಡಿಯಾಲಜಿ ನಾನು ಅದ್ರ ವಿರುದ್ಧ ಇಲ್ಲ, ಇನ್ಕ್ಲೂಡಿಂಗ್ RSS. RSS ನ ಕೆಲವು ಅಂಶಗಳನ್ನ ನಾನು ಒಪ್ತೇನೆ. ಯಾವುದು? ಜನರನ್ನ I mean ಸಾಮಾನ್ಯ ಜನರನ್ನ ಕರ್ಕೊಂಬಂದು ಅವ್ರಿಗೆ ಯೂನಿಫಾರ್ಮ್ ಹಾಕಿ ಅವ್ರಿಗೊಂದು ಶಿಸ್ತು ತರಬೇತಿ ಕೊಡೋದು, ಒಳ್ಳೆ ಮಾತುಗಳನ್ನ ಆಡೋದು, ಆಮೇಲೆ ಹಿಂದೂ ಧರ್ಮದ ಬಗ್ಗೆ ಅಕಾರವಾದಂತ ಒಂದು ಅಟ್ಯಾಚ್ಮೆಂಟ್ ಇರೋದ್ರಿಂದ ನಾನು ಒಪ್ತೀನಿ. ಹಂಗನ್ಬಿಟ್ಟು ಎಲ್ಲದನ್ನೂ ಒಪ್ತೀನಿ ಅಂತಲ್ಲ. Even I like RSS certainly. ಒಂದಷ್ಟು ವಿಚಾರಗಳನ್ನ ಒಪ್ತೀವಿ, ಎಲ್ಲಾ ವಿಚಾರಗಳನ್ನೂ ಒಪ್ಪಲ್ಲ. ಹಂಗನ್ ಮಾತ್ರಕ್ಕೆ ಗಾಂಧಿ ಕೊಂದವ್ರನ್ನ ಕರ್ಕೊಂಬಂದ, ಗಾಂಧಿ ಕೊಂದ ವಿಚಾರದಲ್ಲಿ ಗಾಂಧಿಯನ್ನ ಮುಂದಿಟ್ಕೊಂಡು ಕಟ್ಟದಂತ Congress ಅಲ್ಲಿ ಈ ಯಾರೋ ಕಟ್ಟದ ಹರಿಪ್ರಸಾದ್ ಅವರು ತುಂಬಾ ಒಂದು ಒಳ್ಳೆ ಮಾತನ್ನ ಹೇಳಿದ್ರು. I think really great intellectual ಅಂತ ಅನ್ಸುತ್ತೆ ಹರಿಪ್ರಸಾದ್, ಮೀನ್ BK Hariprasad ಅವರು. ಅಲ್ರಿ, ಗಾಂಧಿ ಕೊಂದವರನ್ನ ಇಲ್ಲಿ ಇವರು ಗಾಂಧಿ ತತ್ವಗಳನ್ನ ಪಾಲಿಸ್ಕೊಂಡ್ ಬಂದಂತ Congress ಅಲ್ಲಿ ಗಾಂಧಿ ಕೊಂದವ್ರ ಬಗ್ಗೆ ಆಡಿ ಹೊಗಳಿದ್ರೆ ಬೇಜಾರಾಗಲ್ವಾ? ಅದು ಶಿಸ್ತು ಕ್ರಮ, ಅದನ್ನ ಹೇಳ್ಬೇಕಾಗ DK ಶಿವಕುಮಾರ್ಗೆ. ಅವ್ರಿಗೆ ಗೊತ್ತಿದೆ, ಅನುಭವ ಇದೆ ಅಂತಂದ್ರು. DK Shivakumar ಎಲ್ಲ ಇದೆ, ಗೇಮ್ ಆಡ್ತಾ ಇದ್ದಾರೆ BK Hariprasad. ಈ Congress ಅನ್ನ ಮುಳುಗಿಸದೆ DK Shivakumar. ಇನ್ನೂ ಮಡಿಕೊಂಡ್ರೆ is like twinkling bomb ಇದ್ದಂಗೆ. ಒಳಗಡೆ ಈ ಒಂದು Congress ಅಲ್ಲಿ ಒಂಥರ ಬಾಂಬ್ ಇದ್ದಂಗೆ, ಹೋಗ್ಬೇಕಾದ್ರೆ ತಾನು ಉಡಾಯಿಸ್ಕೊಂತಾನೆ. ಬಾಂಬ್ ಅಂದ್ರೆ ನಿಜವಾದ ಬಾಂಬ್ ಅಲ್ಲ ಹೇಳ್ತಾ ಇರೋದು. I twinkling but twinkling bomb ಇದ್ದಂಗೆ ಟಿಶ್ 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 ಅಂತ ಯಾವ ಟೈಮಲ್ಲಿ ಹೊಡೆದೋಗುತ್ತೋ ಗೊತ್ತಿಲ್ಲ. ಅದು ನಾಶ ಆಗುತ್ತೆ, ಜೊತೆಲಿ Congress ಪಕ್ಷ ನಾಶ ಮಾಡ್ತಾರೆ. ಹಾಗಾಗಿ ಖಂಡಿತವಾಗಿ I think you don't deserve ಏನೋ Congress ಪಕ್ಷ ಈ ಮರ್ಸಿಯನ್ನ ತಗೊಳ್ಬಾರ್ದು ಅಂತ ಒಂದ್ ಮಾತು ಹೇಳುತ್ತಾ, ಎರಡನೇ ಮಾತು, ಈಗ ಒಕ್ಕಲಿಗ DK Shivakumar, ಈತನಿಗೆ ನೀವು ಸಾರಿ Congress ಅವರು ಅಕ್ಸೆಪ್ಟ್ ಮಾಡೋದಾದ್ರೆ ರಾಜಣ್ಣಂಗು KN ರಾಜಣ್ಣಂದು ಸಾರಿನೂ ಅಕ್ಸೆಪ್ಟ್ ಮಾಡಿ ಮತ್ತೆ ಕ್ಯಾಬಿನೆಟ್ ಕೊಡಬೇಕು ಅಂತ ಇದು ಕರ್ನಾಟಕದ ಜನರ ಕೂಗು, ಬಸವಣ್ಣನವರ ತತ್ವ ಸಿದ್ಧಾಂತಗಳಲ್ಲಿ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ, ಕುವೆಂಪು ಅವರ ತತ್ವ ಸಿದ್ಧಾಂತಗಳಲ್ಲಿ, ಆ ಸಿದ್ಧಾಂತಕ್ಕೆ ಬದ್ಧರಾಗಿದ್ದು ಗಾಂಧಿ ತತ್ವಕ್ಕೆ ಬದ್ಧರಾಗಿರೋ Congress ಪಕ್ಷಕ್ಕೆ ನಾವು ಕೇಳೋದೇನು ಅಂತಂದ್ರೆ, ಈ ಬಂಡೆ ಸಾರಿನ ಹಿಸಾಬ್ ಮಾಡ್ಕೊಂಡ್ರಲ್ಲ, ಈಗ ಮತ್ತೆ ಮತ್ತೆ ಶಿವರಾಜ್ಕಂತಾನೆ ಇರ್ಲಿ, ನಿಮ್ಮನ್ನ ಸ್ಪೋರ್ಟ್ನ Congress ಉಡಾಯಿಸ್ಬಿಟ್ಟೆ ಆತನ ನಾಶ ಆಗೋದು ಇರ್ಲಿ. ಈಗ ರಾಜಣ್ಣನ ಕೂಡ ಸಾರಿ ಹೇಳ್ತಾರೆ, ವಾಪಸ್ ತಗೊಳ್ಳಿ. ನಾವು ರಾಹುಲ್ ಗಾಂಧಿಗೂ ಕೇಳೋದಿದ್ದಾನೆ, ಸೋನಿಯಾ ಗಾಂಧಿ ಅವ್ರು ಕೇಳೋದಿದ್ದಾನೆ, ಏನೋ ರಾಜಣ್ಣನು ಸಾರಿ ಕೇಳ್ತಾರೆ, ಪುಟ್ ಬ್ಯಾಕ್. ಯಾಕಂದ್ರೆ ರಾಜಣ್ಣ ಸಂಘರ್ಷದ ಸಮುದಾಯಗಳನ್ನ ರೆಪ್ರೆಸೆಂಟ್ ಮಾಡುವಂತ ವ್ಯಕ್ತಿ, ಆತನ ವಾಪಸ್ ತಗೊಳ್ಳೇಬೇಕು. ಯಾಕೆ ಒಕ್ಕಲಿಗ ಅಂತ ಕ್ಲೈಮ್ ಮಾಡ್ಕೊಂಡ್ಬಿಟ್ರೆ DKshivakumar ತಗೊಳ್ಬೋದು. ಶೋಷಣೆಗಳನ್ನ ವಿರುದ್ಧ ಏನೋ ಧ್ವನಿ ಮತ್ತಿ ಎತ್ತಿ ನಿಂತಂತ ಸಮುದಾಯದ ರೆಪ್ರೆಸೆಂಟೇಟಿವ್ ಆತನ ವಾಪಸ್ ತಗೊಳ್ಳೇಬೇಕು. And this is our demand. Thank you.